ಇದು ಕುಮಟಾ ಪೊಲೀಸ್ ಠಾಣೆ ಪ್ರಕಟಣೆ. ಸಾರ್ವಜನಿಕರೇ ಎಚ್ಚರ! ಸೈಬರ್ ಕಳ್ಳರು ನಕಲಿ ಪೊಲೀಸ್ ಅಧಿಕಾರಿಗಳ ಸೋಗಿನಲ್ಲಿ ಬೆದರಿಸಿ ವಂಚಿಸುತ್ತಿದ್ದಾರೆ. ಎಚ್ಚರಿಕೆಯಿಂದಿರಿ. ನಿಮ್ಮನ್ನು ಹೇಗೆ ವಂಚಿಸುತ್ತಾರೆ ಗೊತ್ತೇ? ಕ್ರೈಂ ಬ್ರಾಂಚ್ ಅಧಿಕಾರಿ, ಪೊಲೀಸ್ ಅಧಿಕಾರಿ, ಸಿಬಿಐ ಅಧಿಕಾರಿಗಳ ಹೆಸರಲ್ಲಿ ಕರೆ ಮಾಡಿ ನಿಮಗೆ ಕೋರ್ಟ್ನಿಂದ ಬಂಧನ ನೋಟಿಸ್ ಜಾರಿಯಾಗಿದೆ, ನಿಮ್ಮ ಮಗ ಅಥವಾ ಮಗಳು ಅರೆಸ್ಟ್ ಆಗಿದ್ದಾಳೆ, ನಿಮ್ಮ ಹೆಸರಿನ ಕೊರಿಯರ್ನಲ್ಲಿ ಡ್ರಗ್ಸ್ ಪತ್ತೆಯಾಗಿದೆ, ನೀವು ಕ್ರೆಡಿಟ್ ಕಾರ್ಡ್ ಬಳಸಿ ಹಣ ಕಟ್ಟಿಲ್ಲ, ಕೆಲವೇ ಗಂಟೆಗಳಲ್ಲಿ ನಿಮ್ಮ ಮೊಬೈಲ್ ನಂಬರ್ ಬ್ಲಾಕ್ ಆಗುತ್ತದೆ, ನಿಮ್ಮ ಆಧಾರ್ನಲ್ಲಿ ಹೊಸ ನಂಬರ್ ಖರೀದಿಸಿದ್ದೀರಿ, ನೀವು ಮೆಸೇಜ್ ಮಾಡಿ ಕಿರುಕುಳ ನೀಡುತ್ತಿದ್ದೀರಿ ಎಂದು ನಕಲಿ ಎಫ್ಐಆರ್ ತೋರಿಸುತ್ತಾರೆ ಹಾಗೂ ಜಾಮೀನು ರಹಿತ ವಾರಂಟ್ ಜಾರಿಯಾಗಿದೆ ಎಂದು ನಕಲಿ ವಾರಂಟ್ ತೋರಿಸುತ್ತಾರೆ. ಸ್ಕೈಪ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಸಿ ರಿಮೋಟ್ ಆಕ್ಸೆಸ್ ಮಾಡುತ್ತಾರೆ. ವಿಚಾರಣೆ ನೆಪದಲ್ಲಿ ಇಡೀ ದಿನ ವಿಡಿಯೋ ಕಾಲ್ನಲ್ಲಿ ಕೂರಿಸಿಕೊಂಡು ಪೊಲೀಸ್ ಸಮವಸ್ತ್ರದಲ್ಲಿದ್ದು ಪೊಲೀಸ್ ಅಧಿಕಾರಿಗಳಂತೆ ನಟಿಸಿ ವಿವಿಧ ರೀತಿಯಲ್ಲಿ ಬೆದರಿಸುತ್ತಾರೆ. ಕೊನೆಗೆ ಹಣಕ್ಕೆ ಬೇಡಿಕೆ ಇಡುತ್ತಾರೆ. ಅಂತಿಮವಾಗಿ ನಿಮ್ಮ ಹಣ ವರ್ಗಾವಣೆಯಾಗುತ್ತಿದ್ದಂತೆ ದಿಢೀರ್ ನಾಪತ್ತೆ ಆಗುತ್ತಾರೆ. ಸಾರ್ವಜನಿಕರೇ, ನಿಮಗೆ ಇಂತಹ ಯಾವುದೇ ಕರೆಗಳು ಬಂದಲ್ಲಿ ಗಾಬರಿಯಾಗಬೇಡಿ. ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ. ನೀವು ಯಾವುದೇ ರೀತಿಯ ಸೈಬರ್ ವಂಚನೆಗೆ ಒಳಗಾಗಿದ್ದಲ್ಲಿ cyber helpline number one nine three ಝೀರೋಗೆ ಕರೆ ಮಾಡಿ ದೂರು ದಾಖಲಿಸಿ. ಧನ್ಯವಾದಗಳು. ಕುಮಟಾ ಪೊಲೀಸ್ ಠಾಣೆ.